ನಮಸ್ತೆ ಸರ್.
ಸೊ ಇತ್ತೀಚೆಗೆ ಒಂದು ರೀಲ್ಸ್ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಮಾಧ್ಯಮಗಳಲ್ಲಿ ಆಗಿರ್ಬೋದು, ನಿಮ್ಮ ಬಗ್ಗೆನೇ ಚರ್ಚೆ ಆಗ್ತಿದೆ. ಸೊ ಏನು ಹೇಳ್ತೀರಾ?
ಏನಿಲ್ಲ ಸರ್, ರೀಲ್ಸ್ ಮಾಡೋಕೆ ಹೋದ್ವಿ, ಅದು ಈ ಥರ ಒಂದು ದೊಡ್ಡ ವಿಷಯ ಆಗ್ತಿರುತ್ತು. It was not intentional. ಆಮೇಲೆ ಈ ಥರ ಯಾರು ಮಾಡೋಕ್ಕೆ ಟ್ರೈ ಮಾಡೋಕ್ಕೂ ಹೋಗಬೇಡಿ, ಯಾಕಂದರೆ ನಮಗೆ ಗೊತ್ತಿಲ್ದಂಗೆ ನಾವು ಮಾಡಿದ್ದು, ಅದಕ್ಕೆ ಶಿಕ್ಷೆನೂ ಅನುಭವಿಸಿದ್ದೀವಿ. ನಮ್ಮನ್ನ ಫಾಲೋ ಮಾಡೋರು, ನಮ್ಮನ್ನ ಪ್ರೀತಿಸೋರು ಯಾರು ಈ ಥರ ಕೆಲಸ ಮಾಡಬೇಡಿ, ಅದು ಈ ಥರ ಒಂದು ದೊಡ್ಡ ತಪ್ಪಾಗುತ್ತೆ.
ಸೊ ಅನ್ಕೊಂಡಿದ್ರೆ ಈ ಮಟ್ಟಕ್ಕೆ ಚರ್ಚೆ ಆಗುತ್ತೆ ಅಂತ?
ದೇವರಣೆ ಇಲ್ಲ ಸರ್. ಯಾಕಂದ್ರೆ ಎಲ್ಲರೂ ರೀಲ್ಸ್ ಮಾಡ್ತಾರೆ, ರೀಲ್ಸ್ ಮಾಡೋಣ, ಮುಗೀತು ಕತೆ, ಹೋದ್ವಿ.
ಹ್ಮ್
ಅದು ನಮಗೆ ಡಿಸ್ಕ್ಲೇಮರ್ ಹಾಕಬೇಕು ಅಂತಲೂ ಗೊತ್ತಿರಲಿಲ್ಲ. 2 ದಿವಸ ಆದಮೇಲೆ ಗೊತ್ತಾಗಿದ್ದು ಸರ್. ಅದಾದಮೇಲೆ ಡಿಸ್ಕ್ಲೇಮರ್ ಹಾಕಿದ್ವಿ.
ಹ್ಮ್
ಹಾಕಿದ ಮೇಲೂ ಅದು ಇಷ್ಟು ದೊಡ್ಡ ಮಟ್ಟಕ್ಕೆ ತಿರುಗುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ವಿನಿನ ಸ್ಟೇಷನ್ಗೆ ಕರೆದಿದ್ರು, ವಿನಿ ಹೋಗಿ ಮಾತಾಡ್ಕೊಂಡು ಬಂದಿದ್ದಾಗಲೇ ಮಾತಾಡ್ಕೊಂಡು ಬಂದು ಎಲ್ಲ ಸಾಲ್ವ್ ಆಗಿದೆ ಅಂತ ನಾನು ಅಂದ್ಕೊಂಡು ನನ್ನೂ ಕರೆದಿದ್ರು.
ಹ್ಮ್ ಹ್ಮ್ ಹ್ಮ್
I feel ಒಂದ್ಸತಿ ಬಂದು ಹೇಳ್ಬಿಟ್ಟು ಹೋಗಿದ್ರು ಏನೋ ಗೊತ್ತಿಲ್ಲ ನನಗೆ. ಬಟ್ ನಾನು ಊರಲ್ಲಿ ಇರಲಿಲ್ಲ, ನಾನು ಎಲ್ಲ ಕಡೆ ಓಡಾಡ್ಕೊಂಡು ತಿರುಗಾಡ್ತಾ ಇದ್ದೆ. ಸೊ ಆ ಒಂದು ಕಾರಣಕ್ಕೆ ನಾನು ಅಟೆಂಡ್ ಮಾಡೋಕ್ಕಾಗಿರಲಿಲ್ಲ. ಬಟ್ ಅದು FIR ಆಗಿಬಿಡುತ್ತೆ ಅನ್ನೋದು ನಮಗೆ ಐಡಿಯಾನೂ ಇರಲಿಲ್ಲ. ಸೊ ಆಯಿತು, ತಪ್ಪಾಗಿದೆ, ಇನ್ನೊಂದ್ಸತಿ ಆ ಥರ ತಪ್ಪು ಮಾಡಲ್ಲ.
ಓಕೆ. ಫ್ಯಾಮಿಲಿ ಕಡೆಯಿಂದ ಆಗಿರ್ಬೋದು, ಫ್ರೆಂಡ್ಸ್ ಕಡೆಯಿಂದ ಆಗಿರ್ಬೋದು, ಯಾಕಂತಂದ್ರೆ ಜೈಲಿಗೆ ಹೋಗಿದ್ದಾರೆ ಅಂತ ಗೊತ್ತಾದಾಗ ಅಥವಾ ಏನೋ ಒಂದು ವಿಚಾರಣೆಗೆ ಆಗಿರ್ಬೋದು ಹೋದಾಗ ಅವರ ರಿಯಾಕ್ಷನ್ಸ್ ಎಲ್ಲ ಹೇಗಿತ್ತು? ಯಾರು ಸಪೋರ್ಟಿವ್ ಆಗಿ ನಿಂತರು ನಿಮಗೆ ಅಂತ?
ಸರ್, ಎಲ್ಲ ನನ್ನ ಸ್ನೇಹಿತರು ಪ್ರತಿಯೊಬ್ಬರೂ ಪಾಪ ತುಂಬಾ ಕಷ್ಟಪಟ್ಟು ಜೊತೆಗೆ ನಿಂತಿದ್ರು. ನಮ್ಮ ಸೀನಾ ಆಗಿರ್ಬೋದು, ಕಿರಣ್ ಆಗಿರ್ಬೋದು, ಯತಿ ಆಗಿರ್ಬೋದು, ಸಂಜು ಆಗಿರ್ಬೋದು, ಯಾರು ಕಿರಣ್ ಆಗಿರ್ಬೋದು, ಪವನ್ ಆಗಿರ್ಬೋದು, ಪ್ರತಿಯೊಬ್ಬರೂ ಪಾಪ ತುಂಬಾ ಕಷ್ಟಪಟ್ಟು ಸ್ಟೇಷನ್ ಹತ್ರ ಹಗಲು ರಾತ್ರಿ ನಿಂತ್ಕೊಂಡು, ಜೈಲ್ ಹತ್ರ ಬಂದು ಹಗಲು ರಾತ್ರಿ ನಿಂತ್ಕೊಂಡು ತುಂಬಾ ಹೆಲ್ಪ್ ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಅಕ್ಷಿತಾ ಪಾಪ ಸ್ಟೇಷನ್ ಹತ್ರ ಎಲ್ಲ ಬಂದು, ಅದು ಅವಶ್ಯಕತೆ ಇರಲಿಲ್ಲ, ಅಲ್ಲೇ ಇದ್ದು ಎಲ್ಲರನ್ನೂ ನೋಡ್ಕೊಳೋ ರೀತಿಯಾಗಿರ್ಬೋದು.
ಹ್ಮ್
ಪಾಪ ಇವ್ರಿಗೆಲ್ಲ ಕಷ್ಟ ಕೊಟ್ಟಿದ್ದೀನಿ, ಅದು ಗೊತ್ತಿಲ್ಲದೆ ಅರಿವಿಲ್ಲದೆ ಆಗಿರೋ ತಪ್ಪು. ಸೊ ದಯವಿಟ್ಟು ಕ್ಷಮಿಸಿ, ಇನ್ನೊಂದ್ಸತಿ ಈ ಥರ ತಪ್ಪು ನಾನು ಮಾಡಲ್ಲ.
ಓಕೆ. ಇದೆಲ್ಲ ಸಾಲ್ವ್ ಆದ್ಮೇಲೆ ಜೈಲಿಗೆ ಹೋಗಿ ಬಂದ್ಮೇಲೆ ವಿನಯ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರಾ? ಏನು ಮಾತಾಡಿದ್ರಿ?
ಅದೇ ಮಾತಾಡ್ತಾ ಇದ್ವಿ, ಮೊನ್ನೆ 3-4 ಡೇಸ್ ಬ್ಯಾಕ್ವರೆಗೂ ಏನೋ ಮಾತಾಡ್ತಾ ಇದ್ವಿ. ಅದಾದಮೇಲೆ ಏನಾಯಿತು, ನಾನು ಒಂದು ಇಂಟರ್ವ್ಯೂ ನೋಡಿದೆ ಎಲ್ಲೋ,
ಹ್ಮ್
ನನಗೂ ಎಲ್ಲ ಯಾಕೋ ಸರಿ ಅನಿಸಿಲ್ಲ ಅದು. ಸೊ ಅದಾದಮೇಲೆ ನಾನು ಅದಕ್ಕೊಂದು ಮೆಸೇಜ್ ಮಾಡಿದೆ.
ಹ್ಮ್
ಮೆಸೇಜ್ ಮಾಡಿದ್ಮೇಲೆ ಮಾತುಕತೆ ಸ್ವಲ್ಪ ಸ್ಟಾಪ್ ಆಗಿದೆ.
ಓಕೆ. ಮುಂದಿನ ದಿನಗಳಲ್ಲಿ ಮಾತಾಡುವಂಥ ಪ್ರಯತ್ನ ಮಾಡ್ತೀರಾ?
I am always open sir.
Okay. ಈ ಟೈಮಲ್ಲಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ, ಯಾಕಂತಂದ್ರೆ ನಾವು ಗೊತ್ತಿಲ್ಲದೆ ಮಾಡ್ತೇವೆ, ಗೊತ್ತಿಲ್ಲದೆ ಮಾಡ್ತೇವೆ ಗೊತ್ತಿಲ್ಲ. Because ನಾವು ಅನ್ಕೊಂಡಿದ್ದೆ ರೀಲ್ಸ್ಗೋಸ್ಕರ, ಎಂಟರ್ಟೈನ್ಮೆಂಟ್ಗೋಸ್ಕರ ಅಂತ ಮಾಡಿರ್ತೀರ, ಬಟ್ ಅದು ಈ ಮಟ್ಟಕ್ಕೆ ಚರ್ಚೆ ಆಗುತ್ತೆ ಅಂತ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕಮೆಂಟ್ಸ್ ಅನ್ನ ನಾವು ನೋಡಿದಾಗ ಸೊ ಏನ್ ಅರ್ಥ ಆಯ್ತು ನಿಮ್ಗೆ ಅಂತ?
ಅದೇ ಕಮೆಂಟ್ಸು ಅಂದರೆ ಪಾಪ ಎಲ್ಲೋ ಕೂತ್ಕೊತಾರೆ, ಏನೋ ಕಮೆಂಟ್ ಮಾಡ್ತಾರೆ.
ಹ್ಮ್
ಬಹುಶಃ ಇವಾಗ ನಾನು ಈ ಥರ ಮಾತಾಡ್ತಾ ಇದ್ದೀನಿ ಅಂದರೆ ಯಾರು ಇವನು ಇಂಟರ್ವ್ಯೂ ಯಾಕೆ ತಗೊಬೇಕು ಅಂತ ಕೇಳಬಹುದು.
ಹ್ಮ್
ಕಮೆಂಟ್ ಹಾಕೋನ್ಗೆ ಅವನ್ನ ಅರ್ಥ ಮಾಡ್ಕೊಬೇಕೇ ಹೊರತು ಫಸ್ಟ್ ಆಫ್ ಆಲ್ ನಾನು ಯಾರು ಕಮೆಂಟ್ ಮಾಡೋಕ್ಕೆ ಅಂತ, ಆಮೇಲೆ ನನ್ನ ಕೇಳೋದು ಸೆಕೆಂಡ್ರಿ, ನನ್ನ ಕೇಳಲಿ ತೊಂದರೆ ಇಲ್ಲ, ನಾನು ಯಾರು ಅನ್ನುತ್ತಾ ನೆಕ್ಸ್ಟು ಬರುತ್ತೆ.
ಹ್ಮ್
ಕಮೆಂಟ್ ಮಾಡೋಕ್ಕಿಂತ ಮುಂಚೆ ನಾನು ಯಾರು ಗುರು ಕಮೆಂಟ್ ಮಾಡೋಕ್ಕೆ ಅಂತ ಅವನು ಯೋಚನೆ ಮಾಡಬೇಕು, ಆಮೇಲೆ ಬಂದು ನನ್ನ ಕೇಳಬೇಕು ನೀನು ಯಾರು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇಂಥ ಅರಿವಿಲ್ದಿರೋರಿಗೆ ಏನು ಹೇಳಿದ್ರು ಯೂಸ್ ಇಲ್ಲ.
ಹ್ಮ್
ನನ್ನ ಪ್ರೀತಿಸೋರೆಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ಜನ ಇದ್ದಾರೆ, ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇಂಥದ್ದು ಮಾಡೋಕ್ಕೆ ಹೋಗ್ಬೇಡಿ ಅಷ್ಟೇ.
ಓಕೆ, ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಲಾಸ್ಟಲ್ಲಿ ಒಂದು ಮೆಸೇಜ್ ಅಂತೂ ಬಂದೇ ಬರುತ್ತೆ. ಸೊ ನಿಮ್ಗೂ ಸಹ ಒಂದು ಪಾಠ ಅನ್ನೋದು ಲೈಫಲ್ಲಿ ಇದು ಅನುಭವಿಸ್ಬೇಕಿತ್ತು, ಅನುಭವಿಸಿದ್ರ. ಸೊ ನಿಮ್ಮ ಫಾಲೋವರ್ಸ್ಗೆ ಏನು ಹೇಳ್ತೀರಾ ಅಂತ?
ಅದೇ ಅರಿವಿಲ್ಲದೆ ಒಂದು ತಪ್ಪಾಗಿದೆ, it is not intentional. ಬೇಕು ಅಂತ ಮಾಡಿದಂತೂ ಅಲ್ಲ, ಮಾಡಿದ್ವಿ, ಅದು ಈ ಮಟ್ಟಕ್ಕೆ ತಿರುಗ್ತು. I am very sorry ನಿಮ್ಗೆ ಯಾರಿಗಾದ್ರೂ ಬೇಜಾರಾಗಿದ್ದರೆ ನನ್ನ ಕಡೆಯಿಂದ, to the people who love me. ಇನ್ನೊಂದ್ಸತಿ ಈ ಥರ ಒಂದು ತಪ್ಪು ಮಾಡಲ್ಲ ಅಂತ.
ನಿಮ್ದೇನಾದ್ರು
ಸರ್, ನಿನ್ನೆ ಕೂಡ ಒಂದು ಓಪನಿಂಗಲ್ಲಿ ಕೆಲವೊಬ್ಬರು ತಿರ್ಚಿದ್ದಾರೆ ಅಂತ ಒಂದು CTV ಅಂತ ಹೇಳೋಗ್ತೀರ, ಅದು ಕೂಡ ನಿನ್ನೆಯಿಂದ ವೈರಲ್ ಆಗ್ತಾಯಿದೆ. ಅದು ಯಾವ ಥರ ತಿರ್ಚಿದ್ರು, ಯಾರೋ ಇದಕ್ಕೆ ಇನ್ನೂ ಟ್ವಿಸ್ಟ್ ಕೊಟ್ರ ಅಂತ, ನಡೆದಿರೋದಕ್ಕಿಂತ ಬೇರೆ ಏನಾರು ತೋರಿಸಿದ್ರ ಅಂತ ಅಸಮಾಧಾನ.
ಏನಾದರೂ ಕಟ್ಕೊಳ್ಳಿ, ನನಗೇನು ಸರ್, ನನಗೆ ನಾವು ಒಳಗಿದ್ದಾಗ ಅದೇ ಸರ್, ಸಿ ನಾವಿವಾಗ ಹೇಳಬೇಕು ಅಂದರೆ ಎಜುಕೇಟೆಡ್ ಜರ್ನಲಿಸಮ್ ಅನ್ನೋದೇ ಮರ್ತೋಗಿದ್ದಾರೆ ಸರ್ ಸಾಕಷ್ಟು ಜನ ಈಗ. ಅಂಥವ್ರಿಗೆ ಏನು ಹೇಳ್ತೀರಾ? ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಮಗನೇ ಅಂತಾರೆ. ನಾನು ಯಾಕೆ ಇವಳಿಗೆ ಮಗ ಆಗಲಿ, ನಂಗೆ ನಮ್ಮ ತಾಯಿ ಅವರೇ ಸಕ್ಕದಾಗವ್ರು ನಮ್ಮ ತಾಯಿ. ಎಜುಕೇಟೆಡ್ ಜರ್ನಲಿಸಮ್ ಇವ್ರಿಗೆಲ್ಲ ಗೊತ್ತಿಲ್ಲ ಸರ್. ಅಂಥವ್ರ ಹತ್ರ ಮಾತಾಡೋದು ಏನು use? I hate them
Sir, ಅದೇ ಇನ್ನೊಂದು ಕೇಳ್ಪಟ್ಟೆ ಇವಾಗ, ಅದೇ ಮಚ್ಚು ಎಲ್ಲೋ ಬಿಸಾಕಿದ್ರು ಅಂತ. ಅದು ಕೋಇನ್ಸಿಡೆನ್ಸ್ ಇನ್ಸಿಡೆನ್ಸ್ಲಿ ಸುಂಕದ ಕಟ್ಟೆ ಹತ್ರ ಬಿಸಾಕೋದು.
sir. It was not intentional. ಇವಾಗ ನಮ್ದು ಇರೋದು ನಾಗರಬಾವಿ, ಅಲ್ಲಿಂದ ಬರ್ತಾ ಸುಮ್ಮನಹಳ್ಳಿ, ಬಸವೇಶ್ವರ ನಗರ, ಶಂಕರ ಮಠ ಮನೆ.
ಹ್ಞೂ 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 ಹ್ಞೂ
ಸೊ ಹಿಂಗೆ ಬರೋ ಡೈಲಿ ನಾವು ಅಲ್ಲಿ ಆನ್ the way ಬರ್ತಾ ನಾನು ನೋಡಿದ್ದು, ಇದೆಯಾ ಇದೆಯಾ ಅಂತ ನಾನು ಫೋನ್ ಮಾಡು ಕೇಳಿದೆ.
ಹ್ಞೂ
ತಿರ್ಗಾ ಲಗೇರಿಗೆ ಬಂದಿಡ್ರಿ ಗೋಡೌನಲ್ಲಿ ಅಂತ.
ಹ್ಞೂ ಹ್ಞೂ
ಅಲ್ಲಿ ಲಗೇರಿನ ಶೂಟ್ ನಡೀತಾ ಇತ್ತು.
ಹ್ಞೂ
ನಾನು ಸ್ವಲ್ಪ ಬೇಗ ಬಂದಿದ್ದೆ ಅವ್ರ ಶೂಟಿಂದ. I had to go to Chitradurga next ದಿನ ಶೂಟ್ ಇದು ಫಂಕ್ಷನ್ಗೆ. ಸೊ ಹಂಗೆ ಬರ್ತಾ ಇದ್ದಾಗ ನಾನೇನು ಸರ್ ಬೇಕೇ ಬೇಕಾದ, ಯಾಕಂದರೆ ಇನ್ನೂ 3-4 ಥರ ಪ್ರಾಪರ್ಟಿ ಇರುತ್ತೆ ಅದು.
ಹ್ಞೂ
ಒಂದು ಅಕಸ್ಮಾತ್ ನಾವೇನಾದ್ರು ಫನ್ ಮಾಡುವಾಗ ಏನೋ ಹೊಡೆದಿಡ್ದು ಹೋದರೆ ಇನ್ನೊಂದು ಕೊಡ್ತಾರೆ ನಮ್ಗೆ ರಿಪ್ಲೇಸ್ಮೆಂಟು. ಆ ಥರ ಸಾಕಷ್ಟು ಸರಿ ನಡೆದಿದೆ. ಸೊ ಬ್ಯಾಕಪ್ಗೆ ಇಟ್ಕೊಂಡಿರ್ತಾರೆ ಅವರು. ಸರ್ ಬೇಕೇ ಬೇಕಾದರೆ ಕೊಡಂಗಿದ್ರೆ ಕೊಡ್ರಿ, ಇಲ್ಲ ತೊಂದರೆ ಇಲ್ಲ ಅಂದರು. ಮುರಿದ್ವಿ, ಬಿಸಾಕಿದ್ವಿ, ಬಂದ್ವಿ, ಇಷ್ಟೇ ಆಗಿತ್ತು.
ನಿಮ್ಮದೇನು?
ಸರ್, ಎಲ್ಲೋ ಒಂದು ಕಡೆ ದರ್ಶನ್ ಸರ್ ಅಭಿಮಾನಿಗಳು, ಸುದೀಪ್ ಸರ್ ಅಭಿಮಾನಿಗಳು ಕೆಲವೊಂದು ರೀಲ್ಸ್ನಾಗಿರಲಿ, ಕಮೆಂಟ್ಸ್ ಆಗಿರಲಿ, ಈ ಥರ ಪಾಸ್ ಮಾಡ್ತಿರೋದು ನಿಮ್ಮ ಮೇಲಾಗಿರಲಿ, ವಿನಯ್ ಗೌಡ ಅವ್ರ ಮೇಲಾಗಿರಲಿ, ಇದು ನಡೀತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಅದರ ಬಗ್ಗೆ ನಿಮ್ಮ ಅನಿಸಿಕೆ?
ಸರ್, ವಿನಯ್ ಗೌಡ ಮೇಲೆ ಪಾಸ್ ಮಾಡಿರೋದು ನಾನು ನೋಡಿಲ್ಲ. ನನ್ನ ಪರ್ಸ್ನಲ್ ವಿಷಯ ಹೇಳಬೇಕು ಅಂದರೆ ದಯವಿಟ್ಟು ಇದನ್ನು ದರ್ಶನ್ ಸರ್ನ ಸಪ್ರೇಟಾಗಿ ಇಲ್ಲ ಸುದೀಪ್ ಸರ್ನ ಸಪ್ರೇಟಾಗಿ ಮಾಡಬೇಡಿ.
ಯಾಕಂದರೆ ಕರ್ನಾಟಕದ ಆಸ್ತಿ ಇವರು, ನಮ್ಮ ಕರ್ನಾಟಕದ ಆಸ್ತಿ. ಸೊ ಹಿಂಗಿದ್ದಾಗ let's celebrate them, let's not make a big issue out of it. ನಾನು ತುಂಬ ಪ್ರೌಡಾಗಿ ಹೇಳ್ತೀನಿ, ನಾನು ಸುದೀಪ್ ಸರ್ ದೊಡ್ಡ ಅಭಿಮಾನಿ ನಾನು ಸುದೀಪ್ ಸರ್ಗೆ, ಹಾಗೆ ದರ್ಶನ್ ಸರ್ಗೂ ಅಭಿಮಾನಿ. ಹಿಂಗಿದ್ದಾಗ ದಯವಿಟ್ಟು ಇದನ್ನು ಬೇರೆ ಥರ ತಿರ್ಸೋಕೆ ಹೋಗ್ಬೇಡ್ರಿ. Let's enjoy them, ಅವ್ರನ್ನ ಸೆಲೆಬ್ರೇಟ್ ಮಾಡೋಣ, ಸುಮ್ಮನೆ ಇದು ಮಾಡೋದು ಬದಲು.
ಸೊ ದರ್ಶನ್ ಸರ್ ಆಗಲಿ ಸುದೀಪ್ ಸರ್ ಆಗಲಿ ಯಾರು ಹೇಳಿದ್ರ ಏನಾರ ಈ ಕೇಸೆಲ್ಲ ಆದಮೇಲೆ?
ಇಲ್ಲ, ಸುದೀಪ್ ಸರ್ ಹತ್ರ ಮಾತಾಡಿದೆ ನಾನು. ಸುದೀಪ್ ಸರ್ ವಾಸ್ ಲೈಕ್ ಒಳ್ಳೆ ಮಾತುಗಳು ಹೇಳಿದ್ದಾರೆ ನನಗೆ, ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಿ ಕೆಲಸ ನೋಡ್ಕೊ ಅಂತ ಹೇಳಿದ್ದಾರೆ. ಅದನ್ನು ಮಾಡೋ ಪ್ರಯತ್ನದಲ್ಲಿದ್ದೀನಿ ನಾನು.
ಸರ್, ಈಗ ಡಿಜಿಟಲ್ ಕಾಂಟೆಂಟ್ಗೂ ಸೆನ್ಸಾರ್ ಆಗಬೇಕು ಅಂತ ಆ ಥರ ಏನೋ ಡಿಸ್ಕಷನ್ ಆಗಿತ್ತು. ಈಗ ರಣವೀರ್ ಅಲಾಬಾದಿಯಾ ಮತ್ತು ಸಮಯ ರೈನಾ ಅವ್ರದ್ದು ಒಂದು ಇಶ್ಯೂ ಆದಾಗ. So future of social media ಅಂದರೆ ಕಾಂಟೆಂಟ್ ಕ್ರಿಯೇಟರ್ಸ್ಗೆಲ್ಲ ಏನು ಹೇಳ್ತೀರಾ, ಯಾವ ಥರ?
ಸರ್, ಅದ್ರ ಬಗ್ಗೆ ನನಗೆ ವಿಷಯ ಗೊತ್ತಿಲ್ಲ, ನಾನು ತಿಳ್ಕೊಂಡಿಲ್ಲ. ತಿಳ್ಕೊಂಡೆ ಮಾತಾಡೋದು ತಪ್ಪಾಗುತ್ತೆ, ತಿಳ್ಕೊಂಡ್ಮೇಲೆ ಮಾತಾಡ್ತೀನಿ sir.
Okay sir.
Thanks.
Thank you sir.
Thank you.